ಕೆಲವರು ಪ್ರಬಂಧದ ಮೇಲೆ ವಿಡಿಯೋನ ಮಾಡಿ ನಮಗೆ ಅದರಲ್ಲಿ ಬರೋವಂಥ ಇಂಪಾರ್ಟೆಂಟ್ ಟಾಪಿಕ್ಸ್ನ ಹೇಳಿ, ಯಾವ ರೀತಿ ಟಾಪಿಕ್ಸ್ ಬರ್ಬೋದು ಅಂತ ಹೇಳಿ ಅಂತ ಕೇಳ್ತಿದ್ರಿ. ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಜೊತೆಗೆ ಪತ್ರಲೇಖನಾಗೆ ಇನ್ನೊಂದೇನು ಸಪ್ರೇಟ್ ವಿಡಿಯೋ ಮಾಡೋದಂತ ಹೇಳಿ ಎರಡು ಒಟ್ಟಿಗೆನೆ ಈ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ಮೊದಲಿಗೆ ಪ್ರಬಂಧ ತಗೊಳ್ಳೋಣ. ಈ ಪ್ರಬಂಧ ಏನು ಹೇಗೆ ಬರಿಬೇಕು ಅನ್ನೋದನ್ನು ನಾನು ಆಲ್ರೆಡಿ ಏನು ಸಿಕ್ಸ್ಟೀನ್ ಮಾರ್ಕ್ಸ್ ಗ್ರಾಮರ್ ಮೇಲೆ ವಿಡಿಯೋ ಮಾಡಿದ್ದೀನೋ ಆ ವಿಡಿಯೋದಲ್ಲೇ ಹೇಳಿದ್ದೀನಿ. ಇನ್ನೂ ಯಾರು ಆ ಥರ ಸಿಕ್ಸ್ಟೀನ್ ಮಾರ್ಕ್ಸ್ ವಿಡಿಯೋ ನೋಡಿಲ್ಲ ಅಂತ ಇದ್ದೀರೋ ಅವರು ಹೋಗಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗಿ ಚೆಕ್ ಮಾಡಿ ನೋಡಿ. ಅಲ್ಲಿ ನಿಮಗೆ ಕಂಪ್ಲೀಟ್ ಹದಿನಾರು ಮಾರ್ಕ್ಸಿಗೆ ಏನೆಲ್ಲ ಓದ್ಕೊಬೇಕು, ಹೇಗೆ ಓದ್ಕೊಬೇಕು ಅನ್ನೋದಿದೆ. ಇಲ್ಲಿ ನಾನು ಪ್ರಬಂಧದ ಬಗ್ಗೆ ಇನ್ನೂ ಒಂದ್ಸಲಿ ಹೇಳ್ತೀನಿ. ಏನಿಲ್ಲ, ನಿಮಗೆ ಪ್ರಬಂಧ ಬರೀರಿ ಅಂತ ಕೊಟ್ಟಾಗ ನೀವು ಮೂರು ಪಾಯಿಂಟನ್ನು ಫಸ್ಟು ನೆನಪಲ್ಲಿ ಇಟ್ಕೋಬೇಕು. ಏನು ಅಂತ ಅಂದರೆ, ಒಂದು ಪೀಠಿಕೆ, ವಿಷಯ ನಿರೂಪಣೆ, ಆಮೇಲೆ ಉಪಸಂಹಾರ. ಈ ಮೂರು ಪಾಯಿಂಟ್ಸನ್ನು ನೀವು ಹಾಕಿ ಪ್ರಬಂಧವನ್ನು ಬರೆದ್ರೆ ಅಲ್ಲಿ ನಿಮಗೆ ಫುಲ್ ಮಾರ್ಕ್ಸ್ ಸಿಗುತ್ತೆ. ಏನಿಲ್ಲ, ಪೀಠಿಕೆ ಅಂದರೆ ಏನು ಬರೀಬೇಕು, ಸ್ವಲ್ಪ ಇಂಟ್ರೊಡಕ್ಷನ್ನ ಬರೀರಿ. ಪೀಠಿಕೆ ಅಂದರೆ ಇವಾಗ ಅವ್ರು ಏನು ಒಂದು ಟಾಪಿಕ್ ಕೊಟ್ಟಿರ್ತಾರೋ ಆ ಟಾಪಿಕ್ನ ಇಟ್ಕೊಂಡು ಒಂದು ಮೀನಿಂಗ್ಫುಲ್ ಆಗಿರುವಂಥ ಒಂದು ಸ್ವಲ್ಪ ಇಂಟ್ರೊಡಕ್ಷನ್ನ ಪೀಠಿಕೆಯಲ್ಲಿ ಹಾಕಿ. ನೆಕ್ಸ್ಟು ವಿಷಯ ನಿರೂಪಣೆ. ಇಲ್ಲೇನು ಮಾಡ್ತೀರಾ, ನಿಮ್ಗೆ ಏನೇನು ಬರಿಬೇಕು ಅಂತ ಅನಿಸುತ್ತೋ ಆ ಟಾಪಿಕ್ ಮೇಲೆ ಒಂದಷ್ಟು ಅದೆಲ್ಲನೂ ಕೂಡ ಅದರಲ್ಲಿ ಬರೀತಾ ಕೂತ್ಕೊಳ್ಳಿ. ಅದರಲ್ಲಿ ಏನಂದರೆ ಸ್ವಲ್ಪ ಪಾಯಿಂಟ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಅಂದರೆ ಅಡ್ವಾಂಟೇಜಸ್ ಹಾಕೋದು, ಡಿಸ್ಅಡ್ವಾಂಟೇಜಸ್ ಹಾಕೋದು, ಅಥವಾ ಅದರಲ್ಲಿ ಏನೋ ಟೈಪ್ಸ್ ಥರ ಹಾಕೋದು, ಅಥವಾ ಇನ್ನೇ ಇನ್ನೂ ನಿಮ್ಗೆ ಏನೆಲ್ಲ ಆ್ಯಡ್ ಮಾಡಬೇಕು ಅಂತ ಅನಿಸುತ್ತೋ ಎಲ್ಲನೂ ಕೂಡ ನೀವು ವಿಷಯ ನಿರೂಪಣೆಯಲ್ಲಿ ಬರೀರಿ. ನೆಕ್ಸ್ಟು ಕೊನೆಯದಾಗಿ ಉಪಸಂಹಾರ. ಇಲ್ಲಿ ನೀವು ಕನ್ಕ್ಲೂಷನ್ನ ಕೊಡಬೇಕಾಗತ್ತೆ. ನೀವು ಇಷ್ಟೊತ್ತಕ ಏನೆಲ್ಲ ಬರೆದಿದ್ದೀರಾ ಅದಕ್ಕೆ ಒಂದು ಏನೋ ಒಂದು ಬ್ಯಾಕ್ಗ್ರೌಂಡಲ್ಲಿ ಇನ್ನೇನು ಎಂಡಿಂಗ್ ಮಾಡುವಾಗ ಅದಕ್ಕೊಂದು ಕನ್ಕ್ಲೂಷನನ್ನು ಕೊಡಬೇಕಾಗತ್ತೆ. ನೀವು ಆ ಕನ್ಕ್ಲೂಷನ್ನ ಕೊಡುವಾಗ ನೀವು ಅಂದರೆ ಉಪಸಂಹಾರವನ್ನು ಬರೀಬೇಕಾದ್ರೆ ಗಾದೆ ಮಾತುಗಳನ್ನ ಬಳಸ್ಕೊಳ್ಳಿ, ಅಥವಾ ಯಾವ್ದಾದ್ರು ಸ್ಲೋಗನ್ ಥರ ಇರ್ತವೆ ನೋಡಿ, ಅದನ್ನು ಬಳಸ್ಕೊಳ್ಳಿ. ಆ ರೀತಿ ಬಳಸ್ಕೊಂಡು ನೀವು ಉಪಸಂಹಾರವನ್ನು ಬರೆದು ನೀವು ಎಂಡ್ ಮಾಡಿದ್ರಿ ಅಂತ ಅಂದರೆ ನಿಮ್ಮ ನಿಮ್ಮ ಪ್ರಬಂಧ ಅಲ್ಲಿಗೆ ಅಚ್ಚುಕಟ್ಟಾಗಿರುತ್ತೆ. ಇಷ್ಟೇ ನೀವು ಮಾಡಬೇಕಿರೋದು. ಪ್ರಬಂಧ ಅಂದರೆ ಏನಪ್ಪ ಬರೆಯೋದು, ಹೆಂಗಪ್ಪ ಈಗ ಅಂತ ಎಲ್ಲ ತಲೆನೇ ಕೆಡಿಸ್ಕೊಳ್ಬೇಡಿ. ಇಷ್ಟೇ, ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರನ ಕರೆಕ್ಟಾಗಿ ಆ್ಯಡ್ ಮಾಡಿ ಸಾಕು. ಇನ್ನು ಟಾಪಿಕ್ಸ್ನ ನೋಡ್ತಾ ಹೋಗೋಣ. ಮೊದಲಿಗೆ ಮತದಾನದ ಹಕ್ಕನ್ನು ಚಲಾಯಿಸುವ ಬಗ್ಗೆ ಜಾಗೃತಿ ಮೂಡಿಸುವ ಅಗತ್ಯ, ಅಂದರೆ ವೋಟಿಂಗ್ ಪವರ್ ಬಗ್ಗೆ ಜಾಗೃತಿ ಮೂಡಿಸುವಂಥದ್ರ ಬಗ್ಗೆ ಬರೀಬೇಕಾಗತ್ತೆ. ಇನ್ನು ತ್ಯಾಜ್ಯ ವಸ್ತುಗಳ ಮರುಬಳಕೆಯ ಅಗತ್ಯ, ಇದು ಎರಡನೇದು. ನೆಕ್ಸ್ಟು ಮೂರನೇದು ನಗರ ನೈರ್ಮಲ್ಯ ಕಾಪಾಡುವಲ್ಲಿ ನಾಗರಿಕರ ಪಾತ್ರ. ಅಂದರೆ ಆ್ಯಸ್ ಅ ಸಿಟಿಸನ್ ನೀನೊಂದು ಸಿಟಿಯನ್ನು ಹೇಗೆ ಶುದ್ಧವಾಗಿ ನೋಡ್ಕೋತೀಯ ಅನ್ನೋದ್ರ ಬಗ್ಗೆ ಇಲ್ಲಿ ಬರೀಬೇಕಾಗತ್ತೆ. ನೆಕ್ಸ್ಟ್ ನಾಲ್ಕನೇದು ಕನ್ನಡ ಭಾಷೆಯನ್ನು ಅಭಿವೃದ್ಧಿಗೊಳಿಸುವ ಮಾರ್ಗಗಳು. ಐದನೇದು ಸ್ತ್ರೀ ಭ್ರೂಣ ಹತ್ಯೆಯಿಂದ ಎದುರಾಗುವ ಸಮಸ್ಯೆಗಳು. ಅಂದರೆ ಈಗ ಸ್ತ್ರೀ ಭ್ರೂಣ ಹತ್ಯೆಯನ್ನು ಮಾಡ್ತಾ ಇದ್ದಾರೆ, ಆದ್ದರಿಂದ ಏನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದನ್ನ ನೀವು ಬರೀಬೇಕಾಗತ್ತೆ. ನೆಕ್ಸ್ಟ್ ಆರನೇದು ಸಮಾನ ಶಿಕ್ಷಣದ ಅವಶ್ಯಕತೆ. ಏಳನೇದು ಕೃಷಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಅಗತ್ಯ. ನೆಕ್ಸ್ಟ್ ಎಂಟನೇದು ಭ್ರಷ್ಟಾಚಾರವನ್ನು ನಿರ್ಮೂಲನಗೊಳಿಸುವಲ್ಲಿ ಯುವ ಜನರ ಪಾತ್ರ. ಒಂಬತ್ತನೇದು ಮೂಢನಂಬಿಕೆಗಳು. ಹತ್ತನೇದು ರಾಷ್ಟ್ರೀಯ ಸೇವಾ ಯೋಜನಾ ಮಹತ್ವ, ಎನ್ ಎಸ್ ಎಸ್ ಅಂತ ಕೇಳಿದಿರಲ್ಲ, ಅದ್ರ ಬಗ್ಗೆ ಬರಿಬೇಕಾಗತ್ತೆ. ಇನ್ನು ಹನ್ನೊಂದನೇದು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯ ಮಹತ್ವ. ಹನ್ನೆರಡನೇದು ಐತಿಹಾಸಿಕ ಸ್ಥಳಗಳ ಸಂರಕ್ಷಣೆ.
ಹದಿಮೂರನೇದು ಜೈವಿಕ ಇಂಧನದ ಮಹತ್ವ. ಹದಿನಾಲ್ಕನೇದು ಭಾರತದ ಬಾಹ್ಯಾಕಾಶ ಕ್ಷೇತ್ರದ ಸಾಧನೆ. ಇನ್ನು ಹದಿನೈದನೇದು ಕ್ರೀಡೆ ಮತ್ತು ನಮ್ಮ ಆರೋಗ್ಯ. ಹದಿನಾರನೇದು ಪುಸ್ತಕಗಳ ಮಹತ್ವ. ಹದಿನೇಳನೇದು ವಿದೇಶಿ ವ್ಯಾಮೋಹ ಮತ್ತು ಪ್ರತಿಭಾ ಪಲಾಯನ. ನೆಕ್ಸ್ಟ್ ಹದಿನೆಂಟನೇದು ಹೆಚ್ಚುತ್ತಿರುವ ವೃದ್ಧಾಶ್ರಮಗಳು. ಹತ್ತೊಂಬತ್ತನೇದು ರಕ್ತದಾನ ಮತ್ತು ನೇತ್ರದಾನಗಳ ಮಹತ್ವ. ಇಪ್ಪತ್ತನೇದು ನನ್ನ ಬಾಲ್ಯದ ಸ್ಮೃತಿಗಳು. ಇಪ್ಪತ್ತೊಂದನೇದು ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ. ಇಪ್ಪತ್ತೆರಡನೇದು ಮಣ್ಣು ಅಂತರ್ಜಲ ಸಂಗೋಪನೆ. ಇಪ್ಪತ್ತ್ಮೂರನೇದು ಕೆರೆ ಮತ್ತು ನದಿಗಳ ನೈರ್ಮಲ್ಯೀಕರಣ. ನೆಕ್ಸ್ಟ್ ಇಪ್ಪತ್ನಾಲ್ಕನೇದು ಗುಡ್ಡಗಾಡು ಬಂಜರು ಬೇಸಾಯ. ಇಪ್ಪತ್ತೈದನೇದು ಸಾಂಸ್ಕೃತಿಕ ಚಟುವಟಿಕೆಗಳ ಮಹತ್ವ. ಇದಿಷ್ಟು ನಿಮ್ಗಿರುವಂತಹ ಪ್ರಬಂಧದ ಟಾಪಿಕ್ಸ್ ಆಗಿದೆ. ನಿಮ್ಗೆ ಯಾವುದಕ್ಕಾದ್ರೂ ಪ್ರಬಂಧ ಬೇಕಿತ್ತು ಅಂತ ಅನ್ಸಿದ್ರೆ ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಡೈರೆಕ್ಟ್ ಮೆಸೇಜನ್ನು ಮಾಡಿ, ಡಿ ಎಮ್ ಮಾಡಿ, ನಾನು ನಿಮಗೆ ಅಲ್ಲಿ ಕಳಿಸ್ಕೊಡ್ತೀನಿ. ನನ್ನ ಹತ್ರ ಟಾಪಿಕ್ಸಿಗೆ ಪ್ರಬಂಧ ಇತ್ತು ಅಂದರೆ ನಾನು ಖಂಡಿತವಾಗ್ಲೂ ಕಳಿಸ್ಕೊಡ್ತೀನಿ. ನೆಕ್ಸ್ಟ್ ಪತ್ರಲೇಖನವನ್ನು ನೋಡೋಣ. ಪತ್ರಲೇಖನದಲ್ಲಿ ನಿಮಗೆ ಎರಡು ಥರನೂ ಕೇಳ್ತಾರೆ, ವ್ಯವಹಾರಿಕ ಪತ್ರನೂ ಕೇಳ್ತಾರೆ, ವೈಯಕ್ತಿಕನೂ ಕೇಳಿರ್ತಾರೆ. ನೀವು ಎರಡರಲ್ಲಿ ಒಂದನ್ನು ಬರಿಬೇಕಾಗಿರುತ್ತೆ. ಮೊದಲಿಗೆ ವೈಯಕ್ತಿಕ ಪತ್ರವನ್ನು ನೋಡೋಣ. ಪರ್ಸನಲ್ ಲೆಟರ್ ಹೇಗೆ ಬರೆಯೋದು, ಯಾವ ರೀತಿ ಕ್ವೆಶನ್ಸ್ ಕೇಳ್ಬೋದು, ಅದಕ್ಕೆ ನೀವು ಹೇಗೆ ಆನ್ಸರ್ ಮಾಡಬೇಕು ಅನ್ನೋದನ್ನ ನೋಡೋಣ. ಮೊದಲಿಗೆ ಎಕ್ಸಾಂಪಲ್ ತಗೊಳ್ಳೋಣ. ಶೈಕ್ಷಣಿಕ ಪ್ರವಾಸಕ್ಕೆ ಅನುಮತಿಯನ್ನು ಕೋರಿ ನಿಮ್ಮ ತಂದೆ ಅಥವಾ ತಾಯಿ ಅಥವಾ ಪೋಷಕರಿಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಕೇಳ್ತಾರೆ. ಆಗ ನೀವು ಯಾವ ರೀತಿ ಬರೀಬೇಕಂದ್ರೆ ಫಾರ್ಮ್ಯಾಟ್ ನೋಡ್ಕೊಳ್ಳಿ. ಫಸ್ಟ್ ರೈಟ್ ಸೈಡಿಗೆ ಅಂದರೆ ನಿಮ್ಮಿಂದ ರೈಟ್ ಸೈಡಿಗೆ ದಿನಾಂಕವನ್ನು ಬರಿಬೇಕಾಗತ್ತೆ, ಸ್ಥಳವನ್ನು ಮೆನ್ಷನ್ ಮಾಡಬೇಕಾಗತ್ತೆ, ಅದಾದಮೇಲೆ ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ಸನ್ನು ಮೆನ್ಷನ್ ಮಾಡಬೇಕಾಗತ್ತೆ. ಅದೇ ರೀತಿ ಇಲ್ಲಿ ದಿನಾಂಕ ಕೊಟ್ಟಿದ್ದಾರೆ, ಸ್ಥಳ ಕೊಟ್ಟಿದ್ದಾರೆ, ಆಮೇಲೆ Vaishnavi S N R colony Basavanagudi Bengaluru ಅಂತ ಅಡ್ರೆಸ್ ಕೊಟ್ಟಿದ್ದಾರೆ. ಅದಾದಮೇಲೆ ನಿಮ್ಮಿಂದ ಲೆಫ್ಟ್ ಸೈಡಿಗೆ ನೀವು ತೀರ್ಥರೂಪ ತಂದೆಯವರಿಗೆ, ಇಲ್ಲಿ ನೀವು ಯಾರನ್ನ ಬರಿತಾ ಇದ್ದೀರೋ ಅವರ ಅವರಿಗೆ ಒಂದು ರೆಸ್ಪೆಕ್ಟನ್ನು ಕೊಟ್ಟು ಬರಿಬೇಕಾಗತ್ತೆ ಅಲ್ವಾ. ಅದೇ ಥರ ಇಲ್ಲಿ ತೀರ್ಥರೂಪ ತಂದೆಯವರಿಗೆ, ನನ್ನ ತಂದೆಗೆ ಬರಿತಾ ಇದ್ದೀನಿ, ಹಾಗಾಗಿ ತೀರ್ಥರೂಪ ಅನ್ನೋದು ಮ್ಯಾಂಡೇಟರಿ. ನೆಕ್ಸ್ಟ್ ಈಗ ಇಲ್ಲಿ ಎರಡು ಲೈನ್ ಕೂಡ, ಇದು ಕೂಡ ಕಂಪಲ್ಸರಿ, ಅವರ ಕ್ಷೇಮವನ್ನು ವಿಚಾರಿಸಬೇಕು. ನಿಮ್ಮ ಮಗಳು ಮಾಡುವ ನಮಸ್ಕಾರಗಳು, ಇಲ್ಲಿ ನಾನು ಕ್ಷೇಮವಾಗಿದ್ದೇನೆ, ನೀವು ಮತ್ತು ತಾಯಿ, ತಂಗಿ, ತಮ್ಮಂದಿರು ಕ್ಷೇಮವಾಗಿರುತ್ತೀರಿ ಎಂದು ನಾನು ನಂಬಿರುತ್ತೇನೆ. ಈ ಲೈನ್ಸ್ ನೀವು ಕಂಪಲ್ಸರಿ ಬರೀಬೇಕಾಗತ್ತೆ. ಅದಾದಮೇಲೆ ನೀವು ಏನು ಏನು ಬೇಕಾದರೂ ಲೈನ್ಸ್ ಅಂದರೆ ಆ ಒಂದು ಟಾಪಿಕ್ ಸಂಬಂಧಪಟ್ಟಂಗೆ ಏನು ಬೇಕಾದರೂ ಅದನ್ನು ಬರ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ನಿಮ್ಮ ಲೆಫ್ಟ್ ಸೈಡ್ಗೆ ನೆನಪುಗಳೊಂದಿಗೆ ಅಂತ ಇದೆ, ಅಥವಾ ವಂದನೆಗಳೊಂದಿಗೆ, ನಮಸ್ಕಾರಗಳೊಂದಿಗೆ ಏನು ಬೇಕಾದರೂ ಬರೀಬೋದು. ಇಲ್ಲಿ ನೆನಪುಗಳೊಂದಿಗೆ ಅಂತ ಇದೆ. ಅದೇ ರೀತಿ ಮತ್ತೆ ನಿಮ್ಮ ಬಲಭಾಗದಲ್ಲಿ ನಿಮ್ಮ ಪ್ರೀತಿಯ ಮಗಳು, ನಿಮ್ಮ ಸಹಿ ಅದನ್ನು ಹಾಕಬೇಕಾಗತ್ತೆ. ಮತ್ತೆ ಎಡಭಾಗಕ್ಕೆ ಬಂದು ಇವರಿಗೆ ಯಾರಿಗೆ ಕೊಡ್ತಾ ಇದ್ದೀರಾ ಅಂದರೆ ಅಲ್ಲಿ ನಿಮ್ಮ ತಂದೆಯ ಅಡ್ರೆಸ್ಸನ್ನು ಕೊಟ್ಟು, ಅಂದರೆ ಅವರ ಹೆಸರು ಅಡ್ರೆಸ್ಸನ್ನು ನೀವಲ್ಲಿ ಬರೀಬೇಕಾಗುತ್ತೆ. ಇದು ನಿಮಗೆ ಪತ್ರಲೇಖನದಲ್ಲಿ ಬರುವಂಥ ಪರ್ಸ್ನಲ್ ಲೆಟರ್ ಫಾರ್ಮ್ಯಾಟ್. ಇನ್ನು ಯಾವೆಲ್ಲ ರೀತಿ ಕ್ವೆಶನ್ಸ್ ಕೇಳ್ತಾರೆ ಅಂತ ನೋಡೋದಾದರೆ ನೆಕ್ಸ್ಟ್ ಕಾಲೇಜಿನಲ್ಲಿ ಏರ್ಪಡಿಸಿದ್ದ ಕಾಲೇಜು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ವಿವರಿಸಿ ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ಒಂದು ಪತ್ರ ಬರೆಯಿರಿ ಅಂತ ಇದೆ. ಇಲ್ಲೂ ಅಷ್ಟೇ ನೋಡಿ, ದಿನಾಂಕ, ಸ್ಥಳ, ಆಮೇಲೆ ನಿಮ್ಮ ಅಡ್ರೆಸ್ಸನ್ನು ಎಲ್ಲನೂ ಕೂಡ ರೈಟ್ ಸೈಡಲ್ಲಿ ಬರೆದಿದ್ದೀರಾ. ನೆಕ್ಸ್ಟ್ ಲೆಫ್ಟ್ ಸೈಡ್ಗೆ ಪ್ರೀತಿಯ ಗೆಳತಿ ನಾಗೇಶ್ವರಿಗೆ ಅಂದರೆ ಒಂದು ಹೆಸರನ್ನ ಮೆನ್ಷನ್ ಮಾಡಿ ಬರೆದಿದ್ದಾರೆ. ಇಲ್ಲಿ ನಿನ್ನ ಪ್ರೀತಿಯ ಗೆಳತಿ ಮಾಡುವ ನಮಸ್ಕಾರಗಳು, ನಾನು ಇಲ್ಲಿ ಕ್ಷೇಮವಾಗಿದ್ದೇನೆ, ನೀನೂ ಕೂಡ ಕ್ಷೇಮವಾಗಿದ್ದೀಯ ಎಂದು ಭಾವಿಸುತ್ತೇನೆ. ಇತ್ತೀಚೆಗೆ ನಿನ್ನಿಂದ ಪತ್ರವಿಲ್ಲ, ಬಹುಶಃ ಪರೀಕ್ಷೆಗಾಗಿ ಗಂಭೀರವಾದ ಓದಿನಲ್ಲಿ ನೀನು ತೊಡಗಿಕೊಂಡಿರಬೇಕು ಎಂದುಕೊಂಡಿದ್ದೇನೆ. ಈ ಥರ ಫಸ್ಟು ಒಂದು ಸ್ವಲ್ಪ ಬರೆದು ಅದಾದ ನಂತರ ನೀವು ಏನು ಹೇಳ್ತಾರೆ, ನಿಮಗೇನು ಟಾಪಿಕ್ ಬೇಕು ಅಂದರೆ ಆ ಆ ಕ್ವೆಶನ್ ರಿಲೇಟೆಡ್ ನೀವು ಏನು ಬರೀಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಬರೀರಿ. ಅದಾದ ನಂತರ ಕೊನೆಗೆ ನಾವು ಒಂದು ಲೈನ್ ಸೇರಿಸಿ, ನಿನ್ನ ಸಮಾಚಾರವನ್ನು ನಾನು ಮುಂದಿನ ಪತ್ರದಲ್ಲಿ ನಿರೀಕ್ಷಿಸುತ್ತೇನೆ ಅಂತ ಲಾಸ್ಟಲ್ಲಿ ಒಂದು ಲೈನ್ನ ಆ್ಯಡ್ ಮಾಡಿ. ನೆಕ್ಸ್ಟ್ ನೆನಪುಗಳೊಂದಿಗೆ ಅಥವಾ ವಂದನೆಗಳೊಂದಿಗೆ ಈ ಥರ ಬರೆದ್ಬಿಟ್ಟು ಮತ್ತೆ ರೈಟ್ ಸೈಡಲ್ಲಿ ನಿಮ್ಮ ಪ್ರೀತಿಯ ಗೆಳತಿ, ನಿಮ್ಮ ಸಹಿ ಅಂದರೆ ಹೆಸರು. ನೆಕ್ಸ್ಟು ಮತ್ತೆ ಲೆಫ್ಟ್ ಸೈಡಿಗೆ ಬಂದು ಇವರಿಗೆ ಯಾರಿಗೆ ಕೊಡ್ತಾ ಇದ್ದೀರಾ ಅಂದರೆ ನಿಮ್ಮ ಫ್ರೆಂಡ್ ಹೆಸರು ಮತ್ತು ಅಡ್ರೆಸ್ಸನ್ನು ಅಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ಅದೇ ಥರ ಇನ್ನೂ ಒಂದು ಟಾಪಿಕ್ ಇದೆ, ಪರೀಕ್ಷೆಗೆ ನೀವು ಮಾಡಿಕೊಂಡಿರುವ ಸಿದ್ಧತೆಯನ್ನು ಕುರಿತು ನಿಮ್ಮ ತಂದೆಗೆ ಒಂದು ಪತ್ರ ಬರೆಯಿರಿ. ಈ ರೀತಿ ಏನಾದರೂ ಕೇಳ್ಬೋದು, ಇದಕ್ಕೆ ನೀವು ಪ್ರಿಪೇರ್ ಆಗಬೇಕಾಗತ್ತೆ. ಇನ್ನು ವ್ಯವಹಾರಿಕ ಪತ್ರ, ಇದಕ್ಕೆ ಎಕ್ಸಾಂಪಲ್ ನೋಡೋದಾದ್ರೆ ನಾಲ್ಕು ದಿವಸ ರಜೆ ಕೋರಿ ಪ್ರಾಂಶುಪಾಲರಿಗೆ ಒಂದು ಪತ್ರ ಬರೆಯಿರಿ ಅಂತ ಕೇಳ್ತಾರೆ. ಇದಕ್ಕೆ ಫಾರ್ಮ್ಯಾಟ್ ಮೊದಲು ರೈಟ್ ಸೈಡಲ್ಲಿ ದಿನಾಂಕ ಹಾಗೂ ಸ್ಥಳವನ್ನು ಮೆನ್ಷನ್ ಮಾಡಿ, ಮತ್ತೆ ನಿಮ್ಮ ಲೆಫ್ಟ್ ಸೈಡಿಗೆ ಬಂದು ಇವರಿಗೆ ಅಂದರೆ ನೀವು ಯಾರಿಗೆ ಪತ್ರವನ್ನು ಬರೀತಾ ಇದ್ದೀರಾ ಅವರಿಗೆ, ಇಲ್ಲಿ ನಾನು ಪ್ರಾಂಶುಪಾಲರಿಗೆ ಬರೀತಿದ್ದೀನಿ, ಕಾಲೇಜ್ ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ. ನೆಕ್ಸ್ಟು ಇವರಿಂದ ಯಾರಿಂದ ಬರೀತಿರೋದು, ನನ್ನ ಹೆಸರನ್ನ ಕೊಟ್ಟಿರ್ತೀನಿ, ಭರತಾದಿತ್ಯ ಅಂತ ಒಂದು ಹೆಸರು ಇದೆ, ಅದಾದಮೇಲೆ ಕಾಲೇಜ್ ಅಡ್ರೆಸ್ ಇದೆ. ಅದಾದ ನಂತರ ಮಾನ್ಯರೇ ಅಂದರೆ ನನ್ನ ರೆಸ್ಪೆಕ್ಟ್ನ ಇಲ್ಲಿ ಕೊಡ್ತಾ ಇದ್ದೀನಿ, ಮೆನ್ಷನ್ ಮಾಡ್ತಾ ಇದ್ದೀನಿ, ಮಾನ್ಯರೇ. ಅದಾದಮೇಲೆ ವಿಷಯ, ನಾನು ಏನು ಟಾಪಿಕ್ ಮೇಲೆ ಪತ್ರ ಅಂದರೆ ಯಾವ ವಿಷಯಕ್ಕೆ ಪತ್ರ ಬರೀತಾ ಇದ್ದೀನಿ, ನಾಲ್ಕು ದಿವಸ ಕಾಲೇಜಿಗೆ ಗೈರು ಹಾಜರಾಗಲು ಅನುಮತಿ ಕೋರಿ ಪತ್ರ, ಅಂದರೆ ಯಾವ ಟಾಪಿಕ್ ಅನ್ನೋದನ್ನು ಮೆನ್ಷನ್ ಮಾಡಿದ್ದೀನಿ. ಅದಾದಮೇಲೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ತಿಳಿಪಡಿಸುವುದೇನೆಂದರೆ, ನಮ್ಮ ಮನೆಯ ಕುಟುಂಬದ ಸದಸ್ಯರೆಲ್ಲ ದೇವಸ್ಥಾನಕ್ಕೆ ಹೋಗುತ್ತಿರುವುದರಿಂದ ನನಗೆ ನಾಲ್ಕು ದಿವಸ ಕಾಲೇಜಿಗೆ ಬರಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ನಾನು ಗೈರು ಹಾಜರಿಯಾದ ದಿನದಲ್ಲಿ ನಡೆಯುವ ಪಾಠ ಪ್ರವಚನದ ಸಂಪೂರ್ಣ ಟಿಪ್ಪಣಿಗಳನ್ನು ನನ್ನ ಸ್ನೇಹಿತರ ಮೂಲಕ ಪಡೆದು ಓದಿಕೊಳ್ಳುತ್ತೇನೆ. ಆದುದರಿಂದ ನಾನು ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಅಲ್ಲಿಂದ ಇಪ್ಪತ್ನಾಲ್ಕರವರೆಗೆ ಕಾಲೇಜಿಗೆ ಗೈರು ಹಾಜರಿಯಾಗಲು ಅನುಮತಿಯನ್ನು ನೀಡಬೇಕೆಂದು ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ ಅಂತ. ಈ ಥರ ಅಂದರೆ ಬಾಡಿ ಆಫ್ the letter ಏನಾದರೂ ಬರೆದ್ಬಿಟ್ಟು ಲೆಫ್ಟ್ ಸೈಡಲ್ಲಿ ವಂದನೆಗಳೊಂದಿಗೆ ಅಂತ ಬರೆದು ಮತ್ತೆ ರೈಟ್ ಸೈಡಲ್ಲಿ ಇಂತಿ ನಿಮ್ಮ ವಿದ್ಯಾರ್ಥಿ ಅಂತ ಬರೆದು ನಿಮ್ಮ ಸೈನನ್ನು ಹಾಕಬೇಕಾಗತ್ತೆ. ಇದಿಷ್ಟು ಫಾರ್ಮ್ಯಾಟ್ ಆಗಿದೆ. ಇನ್ನು ನಿಮ್ಮ ಗ್ರಾಮದ ವಿದ್ಯುತ್ ದೀಪ ಸಮಸ್ಯೆಯನ್ನು ಕುರಿತು ಸಂಬಂಧಿಸಿದ ಅಧಿಕಾರಿಗಳಿಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಕೇಳಿದ್ರೆ ಸೇಮ್ ಅದೇ ರೀತಿ ದಿನಾಂಕ, ಸ್ಥಳ ಹಾಕ್ತೀರಾ ರೈಟ್ ಸೈಡಲ್ಲಿ, ಲೆಫ್ಟಿಗೆ ಬಂದು ಇವರಿಗೆ, ಇವರಿಂದ ಹಾಕ್ತೀರಾ, ಮಾನ್ಯರೇ ವಿಷಯ ಏನು ಅನ್ನೋದನ್ನು ಬರೀತೀರಾ, ಅಂದರೆ ವಿದ್ಯುತ್ ದೀಪ ಸಮಸ್ಯೆಯನ್ನು ಸರಿಪಡಿಸುವಂತೆ ಮನವಿ ಅಂತ ಬರೆದು ಬಾಡಿ ಆಫ್ the letter ಬರೆದ್ಬಿಟ್ಟು ಮತ್ತೆ ಲೆಫ್ಟ್ ಸೈಡಲ್ಲಿ ವಂದನೆಗಳೊಂದಿಗೆ, ಆಮೇಲೆ ರೈಟ್ ಸೈಡಿಗೆ ಇಂತಿ ನಿಮ್ಮ ವಿಶ್ವಾಸಿ ಅಂತ ಹಾಕಿ ನಿಮ್ಮ ಸಹಿಯನ್ನು ಹಾಕ್ತೀರಾ. ನೆಕ್ಸ್ಟು ಇದೇ ರೀತಿ ಇನ್ನೂ ಒಂದು ಕ್ವೆಶನ್ ಕೇಳ್ಬೋದು.
ವರ್ಗಾವಣೆ ಪತ್ರ ಕೋರಿ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೆ ಒಂದು ಪತ್ರ ಬರೆಯಿರಿ ಅಂತ. ಸೇಮ್ ಅದೇ ರೀತಿ ದಿನಾಂಕ, ಸ್ಥಳ ರೈಟ್ ಸೈಡ್, ಲೆಫ್ಟ್ ಸೈಡಲ್ಲಿ ಇವರಿಗೆ, ಇವರಿಂದ, ಮಾನ್ಯರೇ, ಆಮೇಲೆ ವಿಷಯ ಉನ್ನತ ವ್ಯಾಸಂಗಕ್ಕಾಗಿ ವರ್ಗಾವಣೆ ಪತ್ರ ಕೋರಿ ಅರ್ಜಿ ಅಂತ ಬರೆದು ಬಾಡಿ ಆಫ್ the letter ಏನು ಒಳಗಡೆ ಬರಿಬೇಕೋ ಬರೆದು ಲೆಫ್ಟಲ್ಲಿ ವಂದನೆಗಳೊಂದಿಗೆ ರೈಟಲ್ಲಿ ಇಂತಿ ನಿಮ್ಮ ವಿದ್ಯಾರ್ಥಿ ಸಹಿಯನ್ನು ಹಾಕ್ಬೇಕಾಗತ್ತೆ. ಮತ್ತೆ ನಾನು ದಿನಾಂಕ ಹಾಗೂ ಸ್ಥಳವನ್ನು ನಾನು ರೈಟ್ ಸೈಡಲ್ಲಿ ಬರೆಯಲ್ಲ, ನಾನು ಲೆಫ್ಟಲ್ಲೇ ಬರಿತೀನಿ ಅಂತ ಹೇಳೋರು ವಂದನೆಗಳೊಂದಿಗೆ ಆದಮೇಲೆ ನೀವು ಬರಿಬೋದಾಗತ್ತೆ ದಿನಾಂಕವನ್ನು, ಸ್ಥಳವನ್ನು. ಅದಾದ ನಂತರ ಇಂತಿ ನಿಮ್ಮ ಪ್ರೀತಿಯನ್ನ ಅದನ್ನು ನೀವು ಅಂದರೆ ಸಹಿಯನ್ನು ನೀವು ಹಾಕ್ಬೋದಾಗತ್ತೆ.
ಮತ್ತು ಎಲ್ಲೂ ಕೂಡ ನೀವು ನಿಮ್ಮ ಹೆಸರನ್ನು ಮೆನ್ಷನ್ ಮಾಡಬಾರ್ದು. ನಿಮ್ಮ ಹೆಸರು, ನಿಮ್ಮ ಕಾಲೇಜ್ ಅಡ್ರೆಸ್ನ ಬರಿಬಾರ್ದು. ಅವರು ಏನು ಕೊಟ್ಟಿರ್ತಾರೋ ಆ ಒಂದು ಹೆಸರನ್ನು ನೀವು ಯೂಸ್ ಮಾಡಬೇಕಾಗತ್ತೆ. ಇಲ್ಲ ಅವ್ರು ಕೊಟ್ಟಿಲ್ಲ ಅಂತ ಅಂದರೆ ನೀವು ಆ ಬ ಕ ಅಥವಾ ಇಂಗ್ ಏನು ಇಂಗ್ಲೀಷಲ್ಲಿ A B C X Y Z ಅಂತ ಯೂಸ್ ಮಾಡ್ತೀರೋ ಆ ರೀತಿ ಆ ಆ ಈ ಈ ಥರ ನೀವೇನಾದರೂ ಯೂಸ್ ಮಾಡಬೇಕಾಗತ್ತೆ. ನಿಮ್ಮ ಹೆಸರನ್ನ ನೀವು ಬಳಸಬಾರ್ದು.